ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದೊಂದು ರಾಜಕೀಯ ಕಾರ್ಯಕ್ರಮ. ಇದು AICC ತೀರ್ಮಾನಕ್ಕೆ ಸ್ವಾಗತ ಅಂತ ಹೇಳಿ BK Hariprasad ಮಾತನಾಡಿದ್ದಾರೆ. ರಾಮಮಂದಿರ ಉದ್ಘಾಟನೆ ಕಾರ್ಯಕ್ರಮದಿಂದ ದೂರ ಉಳ್ಕೊಂಡಿದ್ದೀವಿ ನಾವು. 30 ವರ್ಷಗಳಿಂದ ರಾಮನ ಹೆಸರೇಳ್ಕೊಂಡೇ BJP ರಾಜಕೀಯ ಮಾಡ್ಕೊಂಡು ಬರ್ತಾ ಇದೆ. ಲೋಕಸಭಾ ಚುನಾವಣೆ ವೇಳೆ ಅವಸರ ಯಾಕೆ ಮಾಡ್ತಾ ಇದ್ದಾರೆ? ದೇವಸ್ಥಾನನೇ ಕಟ್ಟದೆ ರಾಮಲಲ್ಲಾನ ಕೂರಿಸ್ತಾ ಇದ್ದಾರಲ್ಲ, ಇಲ್ಲಾದರೂ ಕೇಳಿದ್ದೀರಾ ನೀವು? ದೇವಸ್ಥಾನ ಕಟ್ಟದೆ ದೇವ್ರನ್ನ ಒಳಗಡೆ ಕೂರಿಸಿರೋದು ಕೇಳಿದ್ದೀರಾ? ಹಳ್ಳಿ ಕಡೆ ಸಣ್ಣ ಸಣ್ಣ ಗುಡಿಗಳಲ್ಲೂ ಕೂಡ ಈ ಥರದ್ದು ಮಾಡಿಲ್ಲ. ಇವ್ರಿಗೆ ರಾಜಕೀಯ ಬೇಕು, ಓಟ್ ಬೇಕು, ಎಲೆಕ್ಷನ್ ಹತ್ತಿರ ಬಂದುಬಿಟ್ಟಿದೆ, ದೇವಸ್ಥಾನ ಕಂಪ್ಲೀಟ್ ಆಗ್ತಿಲ್ಲ, 1-2 ವರ್ಷ ಬೇಕು ಅಂತಿದ್ದಾರೆ. ಅಷ್ಟರಲ್ಲಿ ಕೂಡಿಸ್ಬಿಟ್ಟು ಓ ನಾವು ಕಟ್ತಾ ಇದ್ದೀವಿ ಅಂತ ಓಟ್ ತೊಗೊಳಕ್ಕೆ ಇಂಥ ಕಾರ್ಯಕ್ರಮಗಳು ಅಂತ ಹೇಳಿ ಅನೇಕ ಕಾಂಗ್ರೆಸ್ ನಾಯಕರು ಮಾತಾಡ್ತಾ ಇದ್ದಾರೆ. ಇದಕ್ಕೆ ಹರಿಪ್ರಸಾದ್ ಅವರು ಕೂಡ ಧ್ವನಿಗೂಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಚಿಟ್ಚಾಟ್ ಮಾಡಿದ್ದಾರೆ ಹರಿಪ್ರಸಾದ್ ಅವರೊಂದಿಗೆ. ಏನು ಹೇಳಿದ್ದಾರೆ ಕೇಳಿ.
ಜನವರಿ 22ರಂದು ರಾಮ ಪ್ರತಿಷ್ಠಾಪನಾ ದಿವಸದಂದು ಕಾಂಗ್ರೆಸ್ ನಾಯಕರು ಹೋಗೋದಿಲ್ಲ ಎಂಬ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ನಿರ್ಣಯವನ್ನು ತೆಗೆದುಕೊಂಡಿದೆ. ಈ ಬಗ್ಗೆ ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ MLC ಆದಂತಹ BK Hariprasad ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಒಂದು ನಿರ್ಣಯ ಏನಿದೆ, ಈ ವಿಚಾರಕ್ಕೆ ಅವರು ಯಾವ ರೀತಿ ಒಂದು ರಿಯಾಕ್ಟ್ ಮಾಡ್ತಾರೆ ಅಂತ ಕೇಳೋಣ. ಸರ್, ರಾಮ ಮಂದಿರ ವಿಚಾರದಲ್ಲಿ AICC ಒಂದು ತೀರ್ಮಾನ ತೆಗೆದುಕೊಂಡಿದೆ ಸರ್, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
AICCಯ ತೀರ್ಮಾನ ನಾವೆಲ್ಲರೂ ಸಹ ಸ್ವಾಗತ ಮಾಡ್ತೇವೆ. ತೀರ್ಮಾನದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನು, 22ನೇ ತಾರೀಕು RSS BJP ಮತ್ತು VHP ಅವರು ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ರಾಜಕೀಯ ಕಾರ್ಯಕ್ರಮ ವಿನಃ ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಮತ್ತು ಧಾರ್ಮಿಕ ಅನ್ನೋದು ಅಂತಕ್ಕಂಥ ವಿಚಾರ ಅದು ವೈಯಕ್ತಿಕವಾದ ನಂಬಿಕೆ. ಇದು ರಾಜಕೀಯ ಕಾರ್ಯಕ್ರಮ ಇರೋದ್ರಿಂದ ನಾವು ಇದರಿಂದ ದೂರ ಉಳಿತೀವಿ. ಮತ್ತು ಏನು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿತ್ತು ರಾಮ ಮಂದಿರ ವಿಚಾರದಲ್ಲಿ, ಅದಕ್ಕೆ ನಾವೆಲ್ಲರೂ ಸಹ ಗೌರವಿಸಿದ್ವಿ. ಆದ್ದರಿಂದ ರಾಜಕೀಯ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ದೂರ ಇದ್ದೀವಿ ಅಂತ.
BJP ನಾಯಕರು ಒಕ್ಕೋರಿನಿಂದ ಇದನ್ನ ವಿರೋಧ ಮಾಡ್ತಾರೆ ಸರ್. ಕಾಂಗ್ರೆಸ್ ನಾಯಕರು ರಾಮನ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದವರು ರಾಜಕೀಯ ಮಾಡ್ತಾ ಇದ್ದಾರ? ಅಯೋಧ್ಯ ಮತ್ತು ರಾಮನ ಇಟ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು 30 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯವರ ನಾವಲ್ಲ. ಲೋಕಸಭಾ ಚುನಾವಣೆ ಇನ್ನೇನು 2 ತಿಂಗಳಿದೆ ಅನ್ನುವಾಗ ಅಪೂರ್ಣವಾಗಿರ್ತಕ್ಕಂಥ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಸರವಾದರೂ ಏನಿದೆ ಅನ್ನೋದು ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ ಯಾರಿಗೂ ಸಹ.
ಇದನ್ನು ಹೊರತುಪಡಿಸಿದ್ರೆ ಇವತ್ತು ಕಾಂಗ್ರೆಸ್ನ ಸಚಿವರು ದೆಹಲಿಗೆ ಹೋಗಿದ್ದಾರೆ, ಮೀಟಿಂಗ್ ಇದೆ, ಯಾವೆಲ್ಲ ಒಂದು ನಿರ್ಣಯ ತೆಗೆದುಕೊಳ್ಬೋದು ಸರ್?
28 ಜನ ಮಂತ್ರಿಗಳನ್ನ ಕರೆದಿದ್ದಾರೆ. ಅಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಎಲ್ಲರೂ ಸಹ ಇರ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ಚರ್ಚೆ ಆಗ್ಬೋದು. ನೀವು ಏನು ತಗೊಳ್ಬೋದು ನಿರ್ಣಯ ಅನ್ನೋದು ನಾವು ಮಂತ್ರಿಗಳಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ.
ಮತ್ತು ರಾಜ್ಯದಲ್ಲಿ ಆಮ್ ಆದ್ಮಿ ಕೂಡ NDA ಜೊತೆ ಸೇರಿದೆ, ರಾಜ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ ಸರ್? ಆಮ್ ಆದ್ಮಿ ಪಾರ್ಟಿ ಜೊತೆ ಏನೋ ಹೊಂದಾಣಿಕೆ ಆಗುತ್ತೆ?
ಇಲ್ಲಿ ನೇರವಾಗಿ ಇರ್ತಕ್ಕಂಥದ್ದು ನಾವು 3 ಪಕ್ಷದವರು, ಕಾಂಗ್ರೆಸ್ ಪಕ್ಷ, JDS, BJP. JDS BJP ಈಗ ಅಲಯನ್ಸ್ ಮಾಡಿಕೊಂಡಿದ್ದಾರೆ. ಆದ್ದರಿಂದ ನಾವು ಟ್ರಯಾಂಗಲ್ ಫೈಟ್ ಇದ್ದೇ ಇರುತ್ತೆ. ಆಮ್ ಆದ್ಮಿ ಪಾರ್ಟಿಯವರು 224 ಸೀಟಲ್ಲೂ ಫೈಟ್ ಮಾಡಿದರು. ಎಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿದ್ದಾರೆ ಅನ್ನೋದು ನೋಡಿ. ಅವೆಲ್ಲ ಚರ್ಚೆ ಆಗುವಾಗ ಓಟ್ ಎಷ್ಟು ತೊಗೊಂಡಿದ್ದಾರೆ ಅದ್ರ ಮೇಲೆ ಚರ್ಚೆ ಆಗುತ್ತೆ.
ಮತ್ತೊಂದು ಸರ್, ಕಾಂಗ್ರೆಸ್ ಸಮಿತಿ ಅಂದರೆ ಗ್ಯಾರಂಟಿ ವಿಚಾರಗಳ ಬಗ್ಗೆ ಸಮಿತಿ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಬಿಜೆಪಿ ಕೂಡ ಇದಕ್ಕೆ ಸಾಕಷ್ಟು ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೆ.
BJPಯವ್ರ ವಿರುದ್ಧನೇ ಮಾಡಬೇಕು. ಅವ್ರು ಗ್ಯಾರಂಟಿಗೆ ವಿರುದ್ಧ ಮಾಡಿದರು, ಸಮಿತಿಗೆ ವಿರುದ್ಧ ಮಾಡಬೇಕು. ಅವ್ರ ಜೀವನ ಪೂರ್ತಿ ವಿರುದ್ಧ ಮಾಡಿಕೊಂಡೇ ಬಂದಿದ್ದಾರೆ, ಮಾಡಲಿ, ಸಂತೋಷ.
ಇದಿಷ್ಟು BK Hariprasad ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ಹೆಲೆನ್ ಸ್ವಾಮಿ, TV5 Bengaluru.